ಸಾಕಷ್ಟು ಲಿರಿಕ್ ಗಳನ್ನ ಬರ್ದಿದ್ರಿ ಅಂತ ನೀವು ಹೇಳಿದ್ರಿ ಈಗ. ಸೊ ನಿಮ್ಗೆ ಫೇವ್ರೆಟ್ ಲಿರಿಕ್ ಯಾವುದು?
Yes madam.
ನಮ್ ವೀಕ್ಷಕರಿಗೆ ಯಾವ ಲಿರಿಕ್ ಅನ್ನ ಹೇಳ್ತೀರಿ ಇವತ್ತು?
ಮೇಡಮ್, ಈಗ ನಾನು ಬರೆಯೋದ್ರಲ್ಲಿ ನೋ ಪ್ರಾಬ್ಲಮ್ ತುಂಬಾ ಹಿಟ್ಟು.
ಹ್ಮ್
ನನಗೆ ಅದರಲ್ಲಿ ಒಂದಷ್ಟು ಲಿರಿಕ್ಸ್ ತುಂಬಾ ಇಷ್ಟ.
ಹ್ಮ್
ರಾಮಂಗಾಗೆ ಸೀತ ಶಿವುಗಾಗೆ ಗೀತ, ನನಗೆ ನೀನು ಸ್ವಂತ, ಬಾ ಮಿಲ್ಟ್ರಿ ಹೋಟ್ಲಲ್ಲಿ ಮುದ್ದೆ ತಿನ್ನೋಣ, ಅದು ನನಗೆ ತುಂಬ ಪ್ರಾಬ್ಲಮ್.
ಅದ್ ಹೆಂಗ್ ಬಂತು ಅದು?
ಹಾಂ ಮೇಡಮ್, ನಾನು ಮಾದಪ್ಪ ಮಿಲ್ಟ್ರಿ ಹೋಟ್ಲ, ನನಗೆ ಯಾವುದು ಬೇರೆ ಪಿಜ್ಜಾ ಗಿಜ್ಜಾ ಏನು ಗೊತ್ತಿಲ್ಲ. ಮಾದಪ್ಪ ಮಿಲ್ಟ್ರಿ ಹೋಟ್ಲಲ್ಲಿ ಮುದ್ದೆ ತಿಂತಿದ್ದೆ.
ಓಕೆ. ಹ್ಮ್
ಏನೋ ಬಾ ಪಾರ್ಕಲ್ಲಿ ಕುತ್ಕೊಂಡು ಪ್ರೇಯರ್ ಮಾಡೋಣ ಅಂತ ಬರ್ದಿದ್ದೆ.
ಹಾ
ಬೇಡ ಅಂತ ಹೇಳಿ ಇದನ್ನ ಮಾಡಿದೆ. ಇದಕ್ಕೆ ಮುಂಚೆ ಲಾಲ್ ಬಾಗಲ್ ಫ್ಲವರ್ಸು, ಕಬ್ಬನ್ ಪಾರ್ಕಲ್ ಲವ್ವರ್ಸು, ಪ್ರಾಬ್ಲಮ್ಮೇ ಪೊಲೀಸು, ಎಸ್ಕೇಪ್ ಆಗಬೇಡಿ ಅಂತ ಬರ್ದಿದ್ದೆ.
ಹ್ಮ್
ಏ ಇದು ಬೇಡ ಕಣ, ಯಾರೋ ಒಂಥರ ಇದೆ ಅಂತಂದ್ರು.
ಪೊಲೀಸರು ಏನಾದ್ರು ನೋಡಿದ್ರೆ ಬೈತಾರೆ ಅಂತ.
ಆಮೇಲೆ ಮತ್ತೆ ಏನಾಗಿದೆ ಹೇಳಿ ಅಂತ ಅಂದ್ಬಿಟ್ಟು, ಆಮೇಲೆ ಸ್ಟ್ರಾಂಗ್ ಇತ್ತು ನನ್ನ ಬಾಡಿ, ವೀಕ್ ಆಯ್ತು ನಿನ್ ನೋಡಿ, ಆಗ್ಬಿಟ್ರೆ ನಾವು ಜೋಡಿ.
ವೀಕ್ ಆಯ್ತು ನೋಡಿ.
ಧನುಷ್ ಅವ್ರು ಆಡ್ತಾರೆ ಇದ ತಕ್ಷಣ ಒಲ ವೆರಿ ಡಿ ಅಂತ ಅಲ್ಲಿ ಸೇರಿಸಿ ಅದನ್ನ ಮಾಡ್ಕೊಂಡು, ಕೇಳಿ ಟ್ವಿಂಕಲ್ ಟ್ವಿಂಕಲ್ ಲಿಟಲ್ ಸ್ಟಾರ್, ನಾನೇ ನಿನ್ನ ಸೂಪರ್ ಸ್ಟಾರ್, ನಾನೇ ನಿನ್ನ ರಾಜಕುಮಾರೇ, ನೋ ಪ್ರಾಬ್ಲಮ್, ನಿನ್ನ ಹೈಟ್ ಸ್ವಲ್ಪ ಜಾಸ್ತಿನೇ, ನೋ ಪ್ರಾಬ್ಲಮ್.
ಹ್ಮ್ ಹ್ಮ್ ರಾಜಕುಮಾರ.
ಅವ್ರ ಹೈಟ್ ಇದ್ದಿದ್ದು ನೋಡಿ, ಅದೇ ಆಡ್ ಭಾಷೆ ಥರನೇ ಇದು ಕೂಡ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಬಟ್ ಬಾಸು ನಮ್ಮ ಬಾಸು ಅಷ್ಟೇ, ಬಾಸು ನಮ್ಮ ಬಾಸು ಸಾಂಗ್ ಹಿಡಿದ್ರೆ 100 ಡೇಸ್ ಅದು ಅಷ್ಟೇ ಮೇಡಮ್. ಒಂದು ಚರಣ ಬರ್ದೆ ಫಸ್ಟು,
ಹ್ಮ್
ಅಂದರ್ ಬಹಾರ್ ಆಡೋದು ಬಿಟ್ಟು, ಕಡ್ಡಿ ಪುಡಿ ಹಾಕೊಂಬಿಟ್ಟು, ಭಟ್ರು ಬರ್ದಿದ್ದು ಲಿರಿಕ್ ಇಟ್ಟು, ಅರ್ಜುನ್ ಒಂದು ಮ್ಯೂಸಿಕ್ ಇಟ್ಟು, ಬೇಜಾರಾಯ್ತು ಒಂದೇ ಬಿಟ್ಟು, ಹಾಕು ಮಗ ತಮಟೆ ಇಟ್ಟು, ತಿಂದೆ ಬಿಟ್ಟೆ ಚಿತ್ರಾನ್ನ ಒಂದೇ ಪ್ಲೇಟು ಅಂತ ಬರ್ದೆ ಫಸ್ಟು.
ಹ್ಮ್
ಹೇ ಇದೆಲ್ಲ ಬೇಡ ಕಣ ಹಂಗೆ ಹಿಂಗೆ ಅಂದ್ರು.
ಹ್ಮ್
ರಾಜಾರಾಣಿ ರೋರೋ ರಾಕೆಟ್ ಅಣ್ಣ ಹಾಡಿ ಓದು ನೋಡಿ, ಸಿಕ್ಕಿದ್ನಲ್ಲ ಬಿಟ್ಕೋಬೇಡಿ, ಖಾಲಿ ಕೊಟ್ಟರು ಸಂಗ ನೋಡಿ, ಇಟ್ಟಾಗೋಯ್ತು ಓಮ್ನ ಜೋಡಿ, ಸಿಗ್ತಾ ಇಲ್ಲ ವಿಡಿಯೋ ಸಿಡಿ, ಫೀಲಿಂಗ್ನಲ್ಲಿ ಹಚ್ಕೊಂಡ್ಬಿಟ್ಟೆ ಗಣೇಶ್ ಬಿಡಿ ಅಂದೆ. ಏ ಗಣೇಶ್ ಬಿಡಿ ಬೇಡ ಅಂದ್ರು, ಆ ಮೋಟು ಬಿಡಿ ಎಲ್ಲ ಬೆಳಗ್ಗೆ ಹೋಗೋದು, ಸಾಯಂಕಾಲಕ್ಕೆ ಬರ್ತಾ ಇರೋದು. ನಾನು ಬರ್ದಿರೋದೆಲ್ಲ ಬೆಳಿಗ್ಗೆ ಒಂದು 8 ಗಂಟೆಗೆ ಅರ್ಜುನ್ ಸರ್ ಆಫೀಸ್ಗೆ ಹೋಗ್ತೀನಿ, ರಾತ್ರಿ ಒಂದು 10 ಗಂಟೆ ಅಷ್ಟೊತ್ತಿಗೆ ಒಂದು ಫೈನಲ್ ಮಾಡ್ಕೊಂಡು ಬಂದ್ಬಿಡೋದು.
ಹಾ
ನಾನು ಬರೆಯೋದೆಲ್ಲ ಹಿಂಗೆ ರೀತಿಲಿ.
ಹ್ಮ್ ಹ್ಮ್
ಕನ್ನಡದ್ದು ಸ್ವತಂತ್ರದ ಬರ್ದೀನಿ, ಎಲ್ಲ ಥರನೂ ಬರ್ದೀನಿ ಮೇಡಮ್. ಒಂದು 2 ಸಾಂಗು ಶಿವಣ್ಣ ಅವ್ರಿಗೆ ಮತ್ತು ಅಪ್ಪು ಸರ್ ಬರ್ದೀನಿ, ಅವೆರಡು ತುಂಬಾ ಇಟ್ಟಿದೆ ಮೇಡಮ್.
ಹ್ಮ್
ಅದು ಆಲ್ಬಮ್ ಆಗಿರೋ ಕಾರಣ ಬರ್ಡೇ ಇದಕ್ಕೆ ಡೆಡಿಕೇಟ್ ಆಗಿದೆ.
ಹ್ಮ್ ಅಪ್ಪ ಸರ್ ಯಾವ್ದು ಹೇಳ್ತೀರಿ?
ಆದರೆ ಆಸೆ ಅಪ್ಪು ಸರ್ ಬಂದು ಸಾಂಗಲ್ ಲಿಸಿಂಗು ಒಂದ್ಸಲ ಲಿಕ್ಕಿಂಗು ಆಲ್ವೇಸ್ ವಿನ್ನಿಂಗು, ಅಪ್ಪು ಅಪ್ಪು ಅಣ್ಣವ್ರ ಸನ್ನು ಲೋಡೆಡ್ ಗನ್ನು ನಂಬರ್ 1 ಅಪ್ಪು ಅಪ್ಪು, ಆ ಥರ ಬಂದಿದೆ ಮೇಡಮ್.
ಓಕೆ, ಈಗ ಬೇರೆ
ಪ್ರೀತಿಸೋ ಮಾತೇ ಇಲ್ಲ, ಸಕಲ ಇದೆ ಮೇಡಮ್ ಅದು.
ಈಗ ಯಾವ್ದಾದ್ರು ಬರೀತಾ ಇದ್ದೀರಾ ಯಾವ್ದಾದ್ರು ಮೂವಿಗೆ?
ಹಾಂ ಮೇಡಮ್, ಇವಾಗ ಒಂದಷ್ಟು 2-3 ಬಂದಿದೆ ಮೂವಿಗೆ.
ಹ್ಮ್
ಅಂದರೆ ನಾನು ಆಲ್ಬಮ್ಸ್ಗಳಿಗೆ ಅಂತ ಒಂದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ಹ್ಮ್
ಒಂದು ತಮಟೆ ಬಗ್ಗೆ ಒಂದು ಮಾಡಿಟ್ಟಿದ್ದೀನಿ, ಒಂದು ಲವ್ ಫೇಲ್ಯೂರ್ ಬಗ್ಗೆ ಮಾಡಿಟ್ಟಿದ್ದೀನಿ, ಒಂದು ಆಂಜನೇಯನ ಬಗ್ಗೆ ಮಾಡಿಟ್ಟಿದ್ದೀನಿ.
ಹ್ಮ್
ಇವಾಗ ಒಂದೊಂದು ಸಾಂಗ್ ಬೇರೆ ಬೇರೆ ಥರ ಇದೆ.
ಹ್ಮ್ ಹ್ಮ್ ಓಕೆ, ನನ್ಗೊಂದು ಕುತೂಹಲ ಇರೋದು, ಈಗ ಸಾಕಷ್ಟು ಜನ ಈಗ DKD ಕೂಡ ನೀವು ಮಾಡ್ತಾ ಇದ್ದೀರಾ ಇಲ್ಲಿ, ಯಾಕಂದ್ರೆ ಆಲ್ಮೋಸ್ಟ್ ಸೀಸನ್ 8 ಈ ಸಲ ಮಾಡ್ತಿರೋದು 8 ಸೀಸನ್ ಇದು.
ಹಾಂ ಹಾಂ ಮೇಡಮ್, ಹೌದು, 8 ಮೇಡಮ್.
ಸೊ ಅಲ್ಲಿಂದ ಬೇರೆ ಬೇರೆ ರೀತಿಯಾದಂತಹ ಕೊರಿಯೋಗ್ರಾಫ್ ಮಾಡಿ ಅಥವಾ ಮೆಂಟರ್ ಆಗಿ ಇದ್ದೀರಿ. ಈ ಸಲ ನೋಡಿದ್ರೆ ಅಂದ್ರೆ ಏನೂ ಗೊತ್ತಿರದ ಡಾನ್ಸರ್ಸ್ ಇದ್ದಾರೆ, ಹೇಗೆ ಇದು ಈ ಒಂದು ಎಕ್ಸ್ಪೀರಿಯನ್ಸ್ ಬೇರೆ ಅಂತ ಅನ್ಸುತ್ತಾ ನಿಮ್ಗೆ ಹೇಗೆ?
ಖಂಡಿತ ಮೇಡಮ್, ಯಾಕೆಂದರೆ ಯಾವಾಗಲೂ dance ಗೊತ್ತಿರೋರು ಬಂದರೆ ಎಸೆಯೋದು ಆ ಥರದ್ದೆಲ್ಲ ಸ್ವಲ್ಪ ಇರ್ತಿತ್ತು.
ಹ್ಮ್ ಹ್ಮ್
ಅದನ್ನು ಬ್ರೇಕಪ್ ಮಾಡೋಣ ಅಂತ ಹೇಳಿ ಅಂದ್ಬಿಟ್ಟೆ ಯಾರು ಗೊತ್ತಿಲ್ದಿರೋರ್ಗೆ ಒಂದು ಮಾಡೋಣ ಅನ್ನೋ ಥರ ಒಂದು ಕಾನ್ಸೆಪ್ಟ್ ಆಯಿತು ಚಾನಲಿಂದ.
ಹ್ಮ್ ಹ್ಮ್
ಅದನ್ನ ಇಟ್ಕೊಂಡು ಒಂದು ಪ್ಲ್ಯಾನ್ ಮಾಡಿ, ಹೌದು ಒಂದು ಬ್ರೇಕ್ ಮಾಡಿದ್ರೇ ಚಂದ ಅನ್ನೋ ಥರ ಮಾಡಿದ್ರು. ಎಲ್ಲ ಓಕೆ ಆಯಿತು ಮೇಡಮ್, ಚೆನ್ನಾಗಿ ಆಗ್ತಿದೆ ಮೇಡಮ್.
ಓಕೆ, ಹೀರೋಗಳಿಗೆ ಈಗ ನೀವು ಕೆಲವು ಕಲ್ತ್ ಬಂದಿರ್ತಾರೆ, ಕೆಲವರು ಕಲಿಯದೇ ಇರ್ತಾರೆ, ಕೆಲವರು dance ಬರೋದಿಲ್ಲ, dance ಮಾಡಲ್ಲ ಕೆಲವರು, ನಾವೇ ನೋಡ್ದಂಗೆ. ಸೊ ಅಂತವ್ರಿಗೆ ಯಾವ ರೀತಿಯಾಗಿ ಪ್ಲಾನ್ ಮಾಡ್ತೀರಿ?
ಮೇಡಮ್ ಅದೇ dance ಏನು ಫಸ್ಟು ಸಾಂಗ್ ತೊಗೊತೀವಿ, ಸಾಂಗ್ ಕೊಡ್ತಾರೆ ಪ್ರೊಡ್ಯೂಸರ್ಸು.
ಹ್ಮ್ ಹ್ಮ್
ಸಾಂಗ್ ಕೊಟ್ಟಿದ ತಕ್ಷಣ ಡೈರೆಕ್ಟ್ರು ಇವರೆಲ್ಲನೂ ಏನು ಕಾನ್ಸೆಪ್ಟ್ ಅಂತ ತಿಳ್ಕೊಂಡು ಹೆವಿ dance ಬೇಕು, ಆರ್ಕೋ ಡ್ಯಾನ್ಸ ಒಂದು ಸ್ವಲ್ಪ ಮುಂಚೆಯಿಂದನೇ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡ್ತೀವಿ.
ಹ್ಮ್
ಇಲ್ವಾ ಸಿಂಪಲ್ ಆಗಿರುತ್ತೆ ಅಂದರೆ ಇವಾಗೆಲ್ಲನೂ ಸಿಂಪಲ್ ಆಗಿರೋದೇ ಹೋಗ್ತೀವಿ ಮೇಡಮ್.
ಹ್ಮ್
ಏನಿದೆ ಹಾಡ್ಗೆ ಏನು ಕೇಳುತ್ತೆ, ಸ್ಟೈಲಿಶ್ ಆಗಿ ಹುಕ್ ಮೂಮೆಂಟ್ ಅನ್ನೋ ಥರ ಈಗ ರೀಲ್ಸ್ ಎಲ್ಲ ಬಂದು ಹುಕ್ ಮೂಮೆಂಟ್ ರೀಲ್ಸ್ಗೆ ಅಂತಾನೆ ಆ ಥರದಕ್ಕೆ ಏನು ಬೇಕೋ ಆ ಇದ್ರ ಮೇಲೆ ಪ್ಲ್ಯಾನ್ ಮಾಡ್ಕೊತಾ ಹೋಗ್ತೀವಿ. ಪ್ರೆಸೆಂಟೇಷನ್ನೇ ತುಂಬ ಮುಖ್ಯ ಅನ್ನೋದು ಮೇಡಮ್. ಅದಕ್ಕೋಸ್ಕರ
ಈಗ dance ಗೆ ವ್ಯಾಲ್ಯೂ ಜಾಸ್ತಿ ಇಲ್ಲ ಅಂತ ಅನ್ಸುತ್ತಾ?
ಇದೆ ಮೇಡಮ್, ಆದರೆ ಅದೇ ರೀಲ್ಸ್ ಸಂಬಂಧಪಟ್ಟಂಗೆ ಇರೋ ಥರ ಒಂದು ಕೇಳ್ತಾರೆ.
ಹ್ಮ್
ಮುಂಚೆ ಆದರೆ ಎಲ್ಲ ಏನು ಮಾಡಿದ್ರು ಆಗ್ತಿತ್ತು, ಬಟ್ ಇದೇ ಮುಂಚೆ ರೀಲ್ಸ್ ಇದ್ರೆ ಇನ್ನೂ ಜೋರಾಗಿರೋದು.
ಹ್ಮ್ ಹ್ಮ್ ರೀಲ್ಸ್ ಜಮಾನ. ಹ್ಮ್ ಹ್ಮ್
ಇವಾಗೆಲ್ಲ ರೀಲ್ಸ್ ಜಮಾನ ಇರೋದ್ರಿಂದ ಕ್ಯೂಟಾಗಿ ಏನು ಎಲ್ಲರೂ ಮಾಡೋ ಥರ ಇದ್ರೆ ಕ್ಯಾಚಿ ಮೇಡಮ್.
ಹ್ಮ್
ನಾವು ಕಾಲಕ್ಕೆ ತಕ್ಕಂತೆ ಮೂವ್ ಆಗ್ತಾ ಇರ್ಬೇಕಷ್ಟೇ.
ಹ್ಮ್
ಏನು ಕ್ಯಾಚಿ ಸಿಂಪಲ್ ಆಗಿರುತ್ತೆ ಅಂದರೆ ಹೋಗ್ತಾ ಇರುತ್ತೆ ಅಷ್ಟೇ ಮೇಡಮ್.
ಓಕೆ, ಈಗ ವಿಷ್ಣುವರ್ಧನ್ ಇಂದ ಹಿಡಿದು ಅಂಬರೀಶ್ ಅವ್ರು ನೀವು ಹೇಳಿದ್ರಿ ಅಂದ್ರೆ ಎಲ್ರಿಗೂ ಕೂಡ ಆಲ್ಮೋಸ್ಟ್ ನೀವು ಯಶ್ ಅವರಿಗೂ ಕೂಡ ಅಂತೇಳಿ ನೀವು ಒಂದು ಈಗ ಯಶ್ ಅಂದ್ರೆ ಅಥವಾ ಈಗ ಪುನೀತ್ ರಾಜ್ಕುಮಾರ್ ಅಂತ ಹೇಳಿದ್ರೆ, ಅಂಬರೀಶ್ ಅಂತ ಹೇಳಿದ್ರೆ, ವಿಷ್ಣುವರ್ಧನ್ ಅಂತ ಹೇಳಿದ್ರೆ, ಅಥವಾ ದರ್ಶನ್, ಸುದೀಪ್, ಇವರಂತ್ರ ಒಂದೊಂದು ವರ್ಡ್ ಅಲ್ಲಿ ಅವರಿಗೆ ನೀವು dance ಡಿಸ್ಕ್ರೈಬ್ ಮಾಡೋದಾದ್ರೆ ಹೇಗೆ?
ಹೌದು ಮೇಡಮ್.
ಯಶ್ ಅಂದ್ರೆ ಏನು ಅನ್ಸುತ್ತೆ?
ಮೇಡಮ್ ಯಶ್ ಸರ್ ಅಷ್ಟೇ ಮೇಡಮ್, ಒಂದು ಗ್ರ್ಯಾಬ್ ಮಾಡ್ತಾರೆ ನೋಡಿದ ತಕ್ಷಣ ಚೆನ್ನಾಗಿದೆ ಓಕೆ ಮಾಡ್ತೀನಿ ನೀನು, ಅದೊಂದು ಪವರ್ ಇರುತ್ತೆ ಮೇಡಮ್ ಅವ್ರಿಗೆ.
ಹ್ಮ್ ಹ್ಮ್ ಗ್ರಾಬಿಂಗ್.
ಸ್ಟೈಲ್, ಅದೊಂದು ಸ್ಟೈಲ್, ವೇವ್ ಸ್ಟೈಲು ಆ ಥರದ್ದು ಅವ್ರ ಸ್ಟೈಲ್ ತಿಳ್ಕೊಂಬಿಡ್ತೀವಿ ಮೇಡಮ್ ಹೋಗಿದ್ದು ಅಷ್ಟೇ.
ಹ್ಮ್
ಅಂಬರೀಷ್ ಅವ್ರಿಗೆ ಏನು ಮಾಡಬೇಕು ಆ ಸ್ಟೈಲಾಗೆ ಸುಮ್ಮನೆ ಅಣ್ಣ ಇದೆ ಇಷ್ಟೇ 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 ಅಂದ್ಕೊಂಡು ಅವ್ರಿಗೊಂದು ತಿರ್ಸ್ಕೊಂಡು ಹೋಗ್ಬಿಡ್ತೀವಿ. ಅಂದರೆ ಅವ್ರ ಬಾಡಿ ಲ್ಯಾಂಗ್ವೇಜಿಗೆ ತಕ್ಕನಂಗೆ ನಾವು ವರ್ಕ್ ಮಾಡಬೇಕಾಗಿರುತ್ತೆ ಮೇಡಮ್.
ಹ್ಮ್
ಅದಕ್ಕೋಸ್ಕರ ಸುದೀಪ್ ಸರ್ಗೆ ಪಪ್ಪರೆ ಪಪ್ಪ ಸುಮ್ಮನೆ ಇಷ್ಟೇ ಆ ಸ್ಟೈಲ್ಗೆ ಏನು ಚೆನ್ನಾಗಿ ಕಾಣಿಸುತ್ತೆ ಅವ್ರಿಗೆ ಬರೋ ನಾವು ಸುಮ್ಮನೆ
ನೋಡ ಹೆಂಗೆ. ಹ್ಮ್ ಹ್ಮ್ ಹ್ಮ್
ಅದನ್ನ ಏ ಚೆನ್ನಾಗಿತ್ತು ಕಣೋ ಅಲ್ಲಿ ಏನು ಯಾವುದು ಮೇಡಮ್ ಹಿಂಗೆ ಮಾಡಬೇಕು ಅಂತ ಏನಿಲ್ಲ, ಒಂದು 10 ಥರ ಮಾಡ್ಬೋದು.
ಹ್ಮ್ ಹ್ಮ್
ಅವ್ರಿಗೆ ಯಾವ್ದು ಸೂಟಬಲ್ ಇದ್ರೆ ಅದು ಚೆನ್ನಾಗಿ ಕಾಣುತ್ತೆ. ತುಂಬ ಕಷ್ಟ ಕೊಟ್ಟು ಮಾಡೋದು ನಾವು ಮಾಸ್ಟರ್ ಹತ್ರ ಅದು ಕಲ್ತಿಲ್ಲ ಮೇಡಮ್.
ಹ್ಮ್ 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 ಹ್ಮ್
ಕ್ಯೂಟಾಗಿ ಏನು ಕಾಣುತ್ತೆ ಅಷ್ಟಲ್ಲೇ ಮುಗಿಸ್ಬೇಕು. ಈಗ ಮೀಟ್ ಮಾಡೋಣ ಡೇಟ್ ಮಾಡೋಣ ಮಾಡಿದೆ ಸಿಂಪಲ್ ಟ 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 ಸಿಂಪಲ್.
ಹ್ಮ್
ಅವ್ರಿಗೆ ಅದೇನು ಬೇಕು ಈಗ ಏನಮ್ಮೆ ಏನಮ್ಮೆ ಸುಮ್ಮನೆ ಬೊಂಬೆ ಥರ ಏನು ಕೇಳ್ತಾರೆ ಅದನ್ನ ಹಾಕೊಂಡು ಹೋಗ್ಬಿಡ್ತೀವಿ ಮೇಡಮ್. dance ಮಾಸ್ಟರ್ಗೆ ಅದು ಮುಖ್ಯ.
ಹ್ಮ್
ಯಾವುದು ಇಷ್ಟ ಆಗುತ್ತೆ ಜನಕ್ಕೆ ನಾವು ಗ್ರ್ಯಾಬ್ ಮಾಡ್ಕೊಂಡ್ರೆ ಅದು ಮಾಡ್ಕೊಂಡು ಹೋಗೋದು ತುಂಬ.
ಹ್ಮ್ ನಮ್ಮಲ್ಲಿ ಇಷ್ಟು ಜನ ಹೀರೋಗಳಲ್ಲಿ dance ಅಂದ್ರೆ ಯಾರು ನೆನ್ಸ್ಕೋತೀರಿ ನೀವು?
ಮೇಡಮ್ ಫಸ್ಟ್ dance ಅಂದರೆ Appu sir madam.
ಹ್ಮ್ Appu sir ಇಲ್ಲೇ ಫೋಟೋ ಇದೆ.
Appu sir ಅವರು ನಂಬರ್ 1 ಮೇಡಮ್.
ಹಾ ಹ್ಮ್ ಹ್ಮ್
ನಮ್ಗೆ ಯಾವುದಕ್ಕೆ ಅಂದರೆ ನಮಗೆ ಅಂತಲ್ಲ, ಯಾರು ಯಶ್ ಸರ್ ಕೇಳಿದ್ರು ಸರಿ, ದರ್ಶನ್ ಸರ್ ಕೇಳಿದ್ರು ಸರಿ, ಸುದೀಪ್ ಸರ್ ಕೇಳಿದ್ರು ಅವ್ರ ಥರ dance ಇಲ್ಲ.
ಹ್ಮ್
ನೆಕ್ಸ್ಟ್ ಎನರ್ಜಿಗೆ ಅಂತ ಬಂದವರು ಶಿವಣ್ಣ ಇದ್ದಾರೆ ಮೇಡಮ್, ಯಶ್ ಸರ್ ಇದ್ದಾರೆ, ಲೂಸ್ ಮೋಷನ್ ಅವರು ಎನರ್ಜಿ ಅವ್ರು ಬಂದು ಬಂದು ನಿಂತ್ಕೊಂಡು ಅವ್ರವ್ರ ಸ್ಟೈಲ್ ಟ ಟ ಟ ಟ ಒಂದು ನಿಮಿಷನೂ ನಿಲ್ಲೋದಿಲ್ಲ ಮೇಡಮ್.
ಹ್ಮ್ ಈ ಏಜ್ ಅಲ್ಲೂ ಅವರ dance ಆ ರೀತಿ ಒಂದು ಎನರ್ಜಿ. ಹ್ಮ್ ಹ್ಮ್ ಹ್ಮ್
DKD ಹುಡುಗ ಆಡ್ದಂಗೆ ರ್ಯಾಂಪ್ ಇದೆಯಲ್ಲ, ಅದ್ರ ಮೇಲೆ ನಮ್ಗೆ ತುಂಬಾನೇ ಅವ್ರು ಒಂದೇ ಎನರ್ಜಿ ಮೇಡಮ್.
ಹ್ಮ್
ಶಿವಣ್ಣ ಬಂದೇ ಎನರ್ಜಿ. ಅವ್ರು ಇವತ್ತು ಇಲ್ಲಿ ಕಾಲಿಟ್ಬಿಟ್ಟು ಇದು ಮಾಡಿದ್ದಾರೆ, ನನಗೆ ಅದು ತುಂಬಾನೇ ಖುಷಿ. ಅವರೊಂದು ಯಶ್ ಸರ್ದು ಒಂದು ಸ್ಟೈಲ್ ಇರುತ್ತೆ, ಸುದೀಪ್ ಸರ್ದು ಒಂದು ಸ್ಟೈಲ್ ಇರುತ್ತೆ, ದರ್ಶನ್ ಸರ್ದು ಸ್ಟೈಲ್ ಇರುತ್ತೆ.
ಹ್ಮ್
ಅವ್ರದ್ದು ಯಾವುದೋ ಸ್ಟೈಲಲ್ಲೇ ನಾವು ಏನು ಮಾಡಿಸ್ಬೋದು ಅನ್ನೋದು ನಮ್ಮ ಮಾಸ್ಟರ್ ಹತ್ರದಿಂದ ನಾವು ಅದನ್ನೇ ಕಲ್ತಿರೋದು ಮೇಡಮ್. ಯಾರಿಗೇನು ಬೇಕೋ ಅದನ್ನ ನೋಡಿಕೊಂಡೆ ನಾನು ವರ್ಕ್ ಮಾಡ್ತೀನಿ.
ಯಾರ ಜೊತೆ ಆದ್ರೂ ನಾನು dance ಮಾಡ್ಬೇಕು ಅಥವಾ ಕೊರಿಯೋಗ್ರಾಫ್ ಮಾಡ್ಬೇಕು, ನಾನು ಇವ್ರ ಜೊತೆ ಆಕ್ಟ್ ಮಾಡ್ಬೇಕು ಅನ್ನೋದು ಅದು ಏನಾದ್ರೂ ಇದೆಯಾ?
ಇದೆ ಮೇಡಮ್,
ಮಿಸ್ ಮಾಡ್ಕೊಂಡಿದ್ದೆ ಅಥವಾ ಯಾರಾದ್ರೂ ಇದೆಯಾ?
ಖಂಡಿತ ಮೇಡಮ್. ನಾನು ಇಂಡಿಪೆಂಡೆಂಟ್ ಆಗಿ ಯಶ್ ಸರ್ಗೆ ಮಾಡಿದ್ದೀನಿ, ದರ್ಶನ್ ಸರ್ಗೆ ಮಾಡಿದ್ದೀನಿ, ಅಪ್ಪು ಸರ್ಗೆ ಮಾಡಿದ್ದೀನಿ, ಶಿವಣ್ಣವ್ರಿಗೆಲ್ಲ ಮಾಡಿದ್ದೀನಿ. ಸುದೀಪ್ ಸರ್ ಒಬ್ರದ್ದು ಮಿಸ್ ಆಗಿದೆ ಮೇಡಮ್. ಯಾಕೆಂದರೆ ನಾನು ರಂಗ SLCಯಿಂದ ಅಪ್ ಟು ಹೆಬ್ಬುಲಿವರೆಗೂ ಅಸಿಸ್ಟೆಂಟ್ ವರ್ಕ್ ಮಾಡಿದ್ದೆ. ಸುದೀಪ್ ಸರ್ ಜೊತೆಗೆ ಒಂದು ಇಂಡಿಪೆಂಡೆಂಟ್ ಆಗಿ ಮಾಡಬೇಕು ಅನ್ನೋ ಒಂದು ಆಸೆ ಇದೆ ಮೇಡಮ್.
ಇನ್ನು ಈಗ ಇಡೀ ಕನ್ನಡ ಇಂಡಸ್ಟ್ರಿಯಲ್ಲೂ ಕೂಡ ಒಂದ್ ದೊಡ್ಡ ಹೆಸರಿದೆ ನಿಮ್ಗೆ. ಸೊ ನೀವು ಹೇಳ್ತಾ ಇದ್ರಿ ಅಂದ್ರೆ ಒಂದು ಮೆಮೊರಬಲ್ ಮೊಮೆಂಟ್ ಇದೆ ನನ್ಗೆ ಕನ್ನಡದಲ್ಲಿ ಮಾಸ್ಟರ್ ಅಂತ ಹೇಳಿ ಒಂದು ಖುಷಿಯ ಹೆಮ್ಮೆಯ ವಿಚಾರ ಇದೆ ಅಂತ, ಅದೇನದು ನಮ್ಮ ವೀಕ್ಷಕರಿಗೆ ಹೇಳೋದಾದ್ರೆ?
ಮೇಡಮ್, ನನಗೆ ನಾನು ಬ್ಯಾಕ್ dancer ಆಗಿದ್ದಾಗ ಪ್ರಜ್ವಲ್ ದೇವರಾಜ್ ಸರ್ದು ಒಂದು ಸಿನಿಮಾ ಇತ್ತು.
ಹಾ
ಅಲ್ಲಿ ಪ್ರದೀಪ್ ಆಂಟೋನಿ dance ಮಾಸ್ಟ್ರು ಒಂದೊಂದು ಲೇಯರ್ ಆಡ್ಸ್ಕೊಂಡ್ಬರ್ತಾರೆ, ತಮಿಳ್ ಮಾಸ್ಟರ್ಗಳಿಂದ ಒಂದೊಂದು ಲೇಯರ್ ಮಾಡಿಸ್ಕೊಂಡ್ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಲಾಸ್ಟ್ ಲೇಯರಲ್ಲಿ ನಾನಿದ್ದೆ.
ಹ್ಮ್
ಆ ಲಾಸ್ಟ್ ಲೇಯರಲ್ಲಿ ಇದ್ದಾಗ ಪ್ರತಿಯೊಬ್ಬರು ಮಾಡಿಸಿ ಮಾಡಿಸಿ ಎಲ್ಲ ರಾಜ್ ಸುಂದರಂ ಸರ್ ಜೊತೆ ಅವ್ರ ಜೊತೆ ಮಾಡಿದ್ದು.
ಹ್ಮ್ ಹ್ಮ್ ಹ್ಮ್
ಕೊನೆ ಲೇಯರಲ್ಲಿ ನಾನಿದ್ದೆ. ಅಲ್ಲಿ ಒಂದ್ಸರಿ dance ಮಾಡೋದ್ರು ಮಾಡಿದೆ, ಇನ್ನೊಂದ್ಸರಿ ಮಾಡಿದ್ರು, ಇನ್ನೊಂದ್ಸರಿ ಮಾಡಿದೆ, ಎದ್ದು ಕ್ಲಾಪ್ ಮಾಡಿದ್ರು.
ಹ್ಮ್
ನನ್ನ ಕರೆದ್ಬಿಟ್ಟು ನೀನು ಇಲ್ಲಿ ಬೇಡ ಮಾಸ್ಟರ್ ಆಗ್ಬಿಡು ಅಂದ್ರು.
ಹ್ಮ್
ಅವತ್ತು ಒಂದು ಅಷ್ಟು ಜನ ನನ್ನ ಪ್ರೊಡಕ್ಷನ್ ಟೀ ಕಾಫಿ ಕೊಡೋರು, ಕೆಲ್ಸದವರೆಲ್ಲ ಬಂದು ನನ್ನ ಎತ್ಕೊಂಡು ಮೆರೆದ್ರು ಮೇಡಮ್. ಅದೊಂದು ನನಗೆ ಖುಷಿ, dancer ಆಗಿದ್ದಕ್ಕೂ ಒಂದು ಹೆಮ್ಮೆ. ಯಾಕೆ ನಾನು ಕರ್ನಾಟಕದ ಕಾಪಾಡಿದೆ ಅಂತ ಒಂದಷ್ಟು ಇರೋ ಪ್ರೊಡಕ್ಷನ್ ಅವ್ರು ನನ್ನ ತುಂಬ ಮೇಡಮ್, ನನ್ನ ಪ್ರೊಡಕ್ಷನ್ ಅವರು, ಸೆಟ್ ಅವರು ಎಲ್ಲರೂ ತುಂಬ ಲವ್ ಮಾಡ್ತಾರೆ. ಯಾಕೆಂದರೆ ನಾನು ಆ ರೀತಿ ಬೆಳ್ಕೊಂಡೇ ಬಂದೀನಿ ಮೇಡಮ್. ಪ್ರತಿಯೊಬ್ಬರಿಗೂ ಮಾತಾಡ್ಸ್ಕೊಂಡು ಯಾವುದು ಇದಿಲ್ದಿರ ನನ್ನ ಅದೊಂದು ಹೆಮ್ಮೆ ಅನ್ನಿಸ್ತು ಮೇಡಮ್.
ಹ್ಮ್
ಅವತ್ತು ತಮಿಳ್ ಮಾಸ್ಟರ್ ಕೈಲಿ ನಾವು ಹಿಂಗೆ ಅನ್ಸ್ಕೊಳ್ಳೋದಿದೆಯಲ್ಲ ಬ್ಯಾಕ್ dancer, ಅದು ತುಂಬಾ ಖುಷಿ ಮಾಡ್ತೀವಿ ಮೇಡಮ್. ಅದೆಲ್ಲ ನಮ್ಗೆ ಅನ್ಸೋದ್ರಿಂದ ನಾವು ಈ ಥರ ಮಾಸ್ಟರ್ ಆಗಿ ಮುಂದುವರಿಯೋಕ್ಕೆ ಕಾರಣ ಆಯಿತು. ಅವ್ರ ಆಶೀರ್ವಾದ, ಪ್ರೀತಿ ಮಾಸ್ಟರ್ ಮೇಡಮ್. ಯಾವುದೇ ತಮಿಳ್ ಮಾಸ್ಟರ್ ಬಂದರು ಅವತ್ತಿಂದ ನನ್ನ ಎಲ್ಲ ಮುಂದೆ ಹಾಕೋಕೆ ಶುರು ಮಾಡಿದ್ರು. ನಾನು ಯಾವುದೇ ಇದ್ರೂ ಕೂಡ ಮುಂದೆ ಹಾಕೊಂಡು ಹೋಗೋಕೆ ಶುರು ಮಾಡಿದ್ರು.
ಹ್ಮ್ ಹ್ಮ್
ನಾನು 100ರಲ್ಲಿ 100ನೇವನಾಗಿದ್ದೆ, ಕಟ್ ಮಾಡಿದ್ರೆ ಮೊದಲನೇವನಾಗ್ತೀನಿ. ಅದು ನನಗೆ ತುಂಬಾ ಹ್ಯಾಪಿ, ಒಂದು ಹೆಮ್ಮೆ ಇದೆ.
ಗುಡ್. ನಿಜ, ಆ ಖುಷಿ ಆ ಹೆಮ್ಮೆ ನಮಗೂ ಕೂಡ ಇದೆ.
ಖಂಡಿತ ಮೇಡಮ್.
ಈಗ ಯಾರಿಗಾದ್ರೂ dance ಗೊತ್ತಿಲ್ಲ, ಫಸ್ಟ್ ಟೈಮ್ dance ಮಾಡ್ಬೇಕು ಅಥವಾ ಅಂತವ್ರು ಅಥವಾ ನ್ಯೂ ಕಮರ್ಸ್ ಇದ್ರೆ ಅವ್ರಿಗೆ ಯಾವ ರೀತಿಯ ಸ್ಟೆಪ್ಸ್ ಅನ್ನ ಫಸ್ಟ್ ಸ್ಟೇಜ್ ಅಲ್ಲಿ ಹೇಳ್ಕೊಡ್ತೀರಾ ಅನ್ನೋದು ಒಂದಾದ್ರೆ, ಇನ್ನೊಂದು ಡಾನ್ಸರ್ಸ್ ಏನೇನ್ ಕ್ವಾಲಿಟೀಸ್ ಬೇಕು ಅಂತ.
ಮೇಡಮ್, ಮೊದಲು ಶ್ರದ್ಧೆ ಇರಬೇಕು.
ಹ್ಮ್
ಶ್ರದ್ಧೆ ಅನ್ನೋದು ತುಂಬ ಮುಖ್ಯ ಇರಬೇಕು ಮೇಡಮ್. ಎಷ್ಟೊಂದು ಜನ ಡಾನ್ಸರ್ಸ್ ಇದ್ದಾರೆ, ಯಾಕೆ ಮುಂದೆ ಬರಲ್ಲ ಅಂದ್ರೆ ಅದಕ್ಕೆ ಶ್ರದ್ಧೆ ಇರಲ್ಲ. ಈಗ ಮೊಬೈಲ್ ನೋಡ್ತಾರೆ ರೀಲ್ಸು, ಇವಾಗೆಲ್ಲ dance ಎಲ್ಲರೂ ಕಲಿತಾರೆ ಮೇಡಮ್.
ಹೌದು. ಹ್ಮ್
ರೀಲ್ಸ್ ನೋಡ್ಬಿಟ್ಟು ಏನೋ ಒಂದು ಮೂಮೆಂಟ್ ಅಂದ್ರೆ ಅದೇ ಮೂಮೆಂಟ್ ಅನ್ಕೊಂಡ್ಬಿಡ್ತಾರೆ, ಅದು ತಪ್ಪು.
ಹ್ಮ್
ಬೇರೆ ಬೇರೆ ಥರದೇ ಅದು ಫಾರ್ಮ್ಸ್ಗಳಿದೆ. ನಮಗೂ ಒಂದಷ್ಟು ಫಾರ್ಮ್ ಬರಲ್ಲ ಮೇಡಮ್, ಯಾಕಂದ್ರೆ ನಾವು ಇದು ಅಂತ ಹೇಳಿದ್ರೆ
ಓಕೆ, ನಿಮ್ಗೆ ಯಾವ್ದು ಟಫ್ ಇದೆ ಫಾರ್ಮ್ ಅಲ್ಲಿ, ಇದು ಸ್ವಲ್ಪ ಕಷ್ಟ ಅಂತ ಅನ್ನೋದಾದ್ರೆ?
ಮೇಡಮ್, ಹಿಪ್ ಹಾಪ್ ನಮ್ಗೆ ಸ್ವಲ್ಪ ಕಷ್ಟ. ಯಾಕೆಂದ್ರೆ ನಾವು ಅಂತ ಕಲಿಯೋ ಟೈಮಲ್ಲಿ ಅದು ನಮ್ಗೆ ಇರಲಿಲ್ಲ.
ಹಾ
ಸ್ವಲ್ಪ ಕ್ಲಾಸಿಕಲ್ ಮಾಡ್ತೀವಿ, ಸ್ವಲ್ಪ ಕಂಟೆಂಪ್ರರಿ ಮಾಡ್ತೀವಿ. ಇದು ಹಿಪ್ ಹಾಪ್ ನಮ್ಗೆ ಒಂದು ಅಷ್ಟು ಇರಲಿಲ್ಲ.
ಹ್ಮ್ ಹ್ಮ್
ನಾವು ಜಾಸ್ತಿ ಫೋಕು ವೆಸ್ಟರ್ನಲ್ಲೇ ಇದ್ಬಿಟ್ವಿ. ಆಗ ಯೂಟ್ಯೂಬ್ ಇರಲಿಲ್ಲ ನಾವು ಮಾಡೋವಂಥ ಟೈಮ್ ಇದರಲ್ಲಿ. ಇವಾಗ ಎಲ್ಲನೂ ಒಳ್ಳೊಳ್ಳೆ ಆಪ್ಷನ್ಸ್ಗಳಿದೆ, ಸ್ಟೇಜ್ ಕಲಿಯೋಕ್ಕೆ ಅಂತಲೇ ಟೀಚಿಂಗು ಕೋರ್ಸ್ದೆಲ್ಲ ಇದೆ. ನಮ್ಗೆ ಅದು ಯಾವುದು ಇರಲಿಲ್ಲ. ನಾವು ಕಾಲೇಜ್ ಹೋಗ್ತಿದ್ವಿ, ಕಾಲೇಜಿಂದ ಬಂದು ಹಗಲು ರಾತ್ರಿ ಒಬ್ಬರು ಮಾಸ್ಟರ್ ಹತ್ರ ಕೆಲಸ ಮಾಡಿ ಕಲ್ತ್ಕೊಂಬಂದಿರೋವಂಥವ್ರು ನಾವೆಲ್ಲ. ಈಗೆಲ್ಲ ತುಂಬ ಬೇಗ ಇದೆ ಮೇಡಮ್ ಆಫರ್, ತುಂಬಾ ಕಲಿಯೋಕ್ಕೆ ತುಂಬ ಆ್ಯಪ್ಸ್ಗಳು ಎಲ್ಲ ಬಂದಿದೆ ನಮ್ಗೆ.
ಹ್ಮ್ ಓಕೆ, ಹಿಪ್ ಹಾಪ್ ಮಾಡೋದಾದ್ರೆ ಯಾವ ರೀತಿ, ಯಾವ ಸ್ಟೆಪ್ ನಿಮ್ಗೆ ಅದ್ರಲ್ಲಿ ಇಷ್ಟ?
ಹಿಪ್ ಹಾಪಲ್ಲಿ ಬೇರೆ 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 ಥರ ಇದೆ ಮೇಡಮ್. ಅದು ಪ್ಯಾಂಟ್ ಹಾಕೊಂಡು ಆ ಸ್ವ್ಯಾಗ್ ಬರಬೇಕು ಅಂದರೆ ಅದು ವರ್ಕ್ ಮಾಡಲೇ ಮೇಡಮ್, ಅದು ತುಂಬ ವರ್ಕ್ ಮಾಡಲೇಬೇಕು ಮೇಡಮ್ ಹಿಪ್ ಹಾಪ್ಗೆ ಅನ್ನೋದು.
ಓಕೆ. ಹ್ಮ್ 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 ಹ್ಮ್
ಅದು ಬೇರೆ ಸ್ಟೈಲ್, ಲೆಗ್ ಫುಟ್ ವರ್ಕ್ಗಳು ತುಂಬ ಬೇರೆ ಥರನೇ ಇರುತ್ತೆ, ಹಿಪ್ಪದು ಮೂವ್ಮೆಂಟ್ಗಳೆಲ್ಲ ಬೇರೆ ಥರನೇ ಇರುತ್ತೆ ಮೇಡಮ್, ಬೇರೆ ಸ್ಟೈಲ್ ಅದು.
ಹ್ಮ್
ನಮ್ಗೆ ಅದ್ರದ್ದು ತುಂಬ ಕಮ್ಮಿ ಮೇಡಮ್ ಅದು.
ಓಕೆ
ಅದು ಬಿಟ್ಟು ಬೇರೆ ಥರದಲ್ಲೆಲ್ಲ ಒಂಚೂರು ಮೂವಿಗೆ
ಓಕೆ, ನನ್ನ ಫೈನಲ್ ಕ್ವಶನ್, ಫಸ್ಟ್ ಟೈಮ್ ಅಥವಾ ಲರ್ನರ್ಗೆ ಅಥವಾ dance ಕಲಿಯೋರಿಗೆ ಫಸ್ಟ್ ಸ್ಟೆಪ್ ಯಾವ್ದು ಹೇಳ್ಕೊಡ್ತೀರಿ ನೀವು?
ಮೇಡಮ್. ನಾನು ಅವಾಗಿಂದ ಬಂದಾಗಿಂದ ಒಂದೇ ಒಂದು step, just 1 2 3 4 5 6 sir.
1 2
Yes ma'am. 2 1 2 3 4 ಹಂಗೆ ಹ್ಯಾಂಡ್ ತಂದು 1 2 3 4 5 6 7 8 ಅದನ್ನೇ ಫಾಸ್ಟಾಗಿ ಮಾಡ್ತೀನಿ. 1 2 3 4 ಒಂದು ಮಾಡಿದ್ರೆ ಮೇಡಮ್ 10 ಥರ ಮಾಡ್ಬೋದು.
1. Okay,
Main leg madam, leg ಆಡ್ಬಿಟ್ರೆ ಅದು ಈಸಿಯಾಗಿ ಕೈ ಕೈ ಹಂಗಾಗಿ. Okay, 2 3 4 1 2 3 4 ಕಾಲಿತ್ತು 1 2 3 4 ಅದನ್ನೇ ಜಸ್ಟ್ 1 2 3 4 5 6 7 8 ಅಷ್ಟೇ ಬರ್ತದೆ.
1 2. Yes, ಈ ಸ್ಟೆಪ್ ಅನ್ ಕಲ್ತ್ರ dance ಬಂದಂಗ.
ಈಸಿ ಮೇಡಮ್ ಮಾಡೋಕ್ಕೆ. ಇಲ್ಲ ಮೇಡಮ್, ಬೇರೆ ಬೇರೆ ಅದೇ 1ರಿಂದ 10 ಥರ ಮಾಡ್ಬೋದು. ಈಗ ಒಂದು ಇದನ್ನು ಇದ್ರೆ ಕೈ ಮಾಡ್ಬೋದು, ತಿರುಗಿಸ್ತಾ ಮಾಡ್ಬೋದು, ಆ ಥರ.
ಫ್ಲೆಕ್ಸಿಬಲ್ ಇರ್ಬೇಕು ಒಟ್ಟಾರೆ.
ಹೌದು ಹೌದು, ಫ್ಲೆಕ್ಸಿಬಲ್ ತುಂಬ ಇಂಪಾರ್ಟೆಂಟು. ಅದೆಲ್ಲದಕ್ಕಿಂತ ಶ್ರದ್ಧೆ, ಭಕ್ತಿ, ಅವ್ರ ಗುರು ಮೇಲೆ ಇಟ್ಟಿರೋ ಪ್ರೀತಿ ಎಲ್ಲನೂ ವರ್ಕ್ ಆಗುತ್ತೆ ಮೇಡಮ್ ಇಲ್ಲಿ.
ಎಸ್, ಸರಸ್ವತಿ ನಿಮ್ಗೆ ಒಲ್ದಿದ್ದಾರೆ. ಒಂದು ನಾಟ್ಯದ ಮೂಲಕ ಇಡೀ ಒಂದು ಜಗತ್ತಿಗೆ ತಿಳಿಸುವಂತಹ ಪ್ರಯತ್ನಗಳಾಗ್ತಾ ಇದೆ. ಜೊತೆಗೆ ಒಂದು ಸ್ಟುಡಿಯೋವನ್ನು ಕೂಡ ಮಾಡಿದ್ದೀರಿ. ಅದರ ಜೊತೆಗೆ ಇನ್ನು ಬೇರೆ ಬೇರೆ ಇಂಡಸ್ಟ್ರಿಯಲ್ಲಿ ಹೆಸರು ಮಾಡುವಂತಹ ಪ್ರಯತ್ನಗಳಾಗ್ತಾ ಇದೆ. ನಿಮ್ಗೆ ಆ ಅವಕಾಶಗಳು ಸಿಗ್ತದೆ. ಅವೆಲ್ಲವೂ ಕೂಡ ನಿಮ್ಮ ಕನಸುಗಳು ಏನೇನಿದೆ ಅವೆಲ್ಲವೂ ಈಡೇರ್ಲಿ. ನಿಮ್ಮ ಈ ಜರ್ನಿ ಹೀಗೆ ಮುಂದುವರಲಿ. ಆಲ್ the very best ಅಂತ ಹೇಳ್ತಾ ನಮ್ಮ ಈ ಕಾರ್ಯಕ್ರಮದಲ್ಲಿ ನೀವು ಜಾಯ್ನ್ ಆಗಿದ್ದಕ್ಕಾಗಿ thank you very much.
Thank you very much madam, ತುಂಬ thanks.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.